ನಮಸ್ಕಾರ ಎಲ್ಲ ಕರ್ನಾಟಕ ನಾಡ ಸಮಸ್ತ ಜನತೆಗೆಲ್ಲರೂ ಹೆಂಗಿದ್ರಿ? ನಾವೊಂಥರ ಮಂದಿ ನೋಡ್ರಿ, ನೀವು ಆರಾಮದಿರ ಅನ್ಕೋತೀನಿ. ಬರ್ರಿ, ಇದು ಸೋಮವಾರದಿಂದ ವ್ಲಾಗ್ ಐತಿ. ಸ್ವಲ್ಪ ಎಡಿಟ್ ಮಾಡಿ ಅಪ್ಲೋಡ್ ಮಾಡೋಕೆ ಲೇಟ್ ಆಗ್ತೈತಿ, ದಯವಿಟ್ಟು ಕ್ಷಮಿಸ್ರಿ. ಹಾಗೆ ಎರಡು ಮೂರು ದಿನ, ಎರಡು ಮೂರು ದಿನ ಅಲ್ಲ, ಒಂದು ನಾಲ್ಕೈದು ದಿನ ಅಂತೂ ಆಯಿತು ನಾನು ವ್ಲಾಗ್ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಬರೀ ಲೈವ್ ವಿಡಿಯೋ ಒಂದು ಟೈಮ್ ಸಿಕ್ಕಾಗ ಅದು ಮಾಡೀನಿ, ಕರೆಕ್ಟ್ ಟೈಮಿಗೂ ಮಾಡೋಕ್ಕಾಗಲಿಲ್ಲ. ಭಾಳ ದಿನ ವೇಟ್ ಮಾಡಾಕತ್ತೀರಿ, ಯಾಕೆ ವ್ಲಾಗ್ ಹಾಕಲಾಗಿರೋದು ನಿಮಗೂ ವಿಚಾರ ಬರ್ಲಾತಿರ್ಬೇಕು. ನಾವು ಈಗ ಇಂಡಿಗೆ ಹೊಂಟಿದ್ದೇವೆ ರೀ. ಹಂಗೆ ಒಂದು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದೆ ನಾನು ವ್ಲಾಗ್ ವಿಡಿಯೋನ. ಬರ್ರಿ ಕಂಟಿನ್ಯೂ ಆಗಿ ನೋಡಿ. ಊರಲ್ಲಿ ಸಿದ್ದಾರೂಢ ಜಾತ್ರೆ ಇರೋ ಸಲುವಾಗಿ ಸೋಮವಾರ ದಿನ ರಜೆ ಕೊಟ್ಟಾರ್ರಿ. ಹಾಗಾಗಿ ಶಾಲೆ ಇಲ್ಲ. ಸಂಸ್ಕೃತಿಗೂ ಕರ್ಕೊಂಡು ಹೊಂಟೀನಿ ನನ್ನ ಜೊತೆ. ಹೆಂಗೆ ಕೂತಾಳ್ರಿ ನೋಡ್ಲಿಕ್ಕೆ ನನ್ನ ಥರನೇ ಅನ್ನಿಸ್ತಾಳಲ್ಲ, ಹೋಲಿಕೆ ಹೆಂಗೆ ಅನಿಸ್ತೈತಿ. ಯಾಕೋ ಮಾರಿ ಒಂದು ಸ್ವಲ್ಪ ಒಬ್ಕೊಂಡಂಗೆ ಮಾಡ್ಯಾಳ ಸಿಟ್ಟಿನಲ್ಲಿದ್ದಂಗೆ. ಚಪ್ಪಲ್ ಹಾಕೊಂಡು ಬಂದ್ರೆ ಇಷ್ಟು ಹೈರಾಣ ಆತಿತನು ನೋಡು, ಬಿಸಿಲು ಬಿದ್ದೈತಿ, ಕಾಲು ಸುಡ್ತಾವು. ಎರಡು ಜೋಡಿ ಚಪ್ಪಲ್ ಇದ್ರೂ ಹಾಕೊಳ್ಳಿಲ್ಲ ಯಾವು. ಹಳ್ಳಾದು ಚುಚ್ಚಂಗಿಲ್ಲ ಕಾಲಿಗೆ, ಹಳ್ಳು ಚುಚ್ತಾ ಇಲ್ಲ ಕಾಲಿಗೆ. ಹಾಂ, ನಮ್ಮ ಜಾನ್ವಿನೂ ಕಿವಿಯನ್ ಏನು ಇರ್ತಾವಲ್ಲ ಅವು ತೆಗ್ದೀವ್ರಿ. ಒಂದು ಸ್ವಲ್ಪ ಕಿವಿಯಾಗ ಭಾಳ ದೊಡ್ಡದ ಕಿವಿ ದೊಡ್ಡವಾಗ್ಯಾವ, ಆಮೇಲೆ ರಿಂಗ್ ಅದಾವಲ್ಲ ಅವು ಕಿವಿದ ರಿಂಗ್ ಹತ್ಲಕತ್ತಾವು ಕಿವಿಗೆ, ಹಾಗಾಗಿ ನೋವು ಆಗ್ಲಕತ್ತದ, ಹೊಳ್ಳಿ ಹಾಕ್ಲಿಕ್ಕೆ ಬರಲಿಲ್ಲ. ಅದ್ರ ಸಲುವಾಗಿ ಒಂದು ಜೋಡಿ ಯಾವ್ದಾದ್ರ ಬೆಳ್ಳಿ ರಿಂಗ ತೊಗೊಂಡು ಬಾ ಅಂತಂದಿರು. ಭಾಳ ಸಾರಿ ಹೇಳ್ಯಾರ, ಆದ್ರೆ ತೊಗೊಂಡು ಬರೋಕ್ಕಾಗಲಿಲ್ಲ. ಈ ಸಾರಿ ತೊಗೊಂಡು ಹೋಗಬೇಕು ಮತ್ತು ಆಕಿಂದು ಸೂಟಿ ಕೊಟ್ಟದ ಅಂತ ಹೇಳ್ಕಂದ್ರೆ ಹೊಂಟೀವ್ರಿ. ನೋಡಬೇಕು, ಬೆಳ್ಳಿ ರಿಂಗ್ ತೊಗೋಬೇಕಂತ ಅನ್ಕೊಂಡಿನಿ. ಬೆಳ್ಳಿ ಕಿವೇನು ರಿಂಗ್ ಅಲ್ರಿ, ಈ ಕಡೆ ಕಡೆ.
ಸಂಜೆಗೆ ಬರಲಿ.
ತೊಗೊಳಕ್ಕೆ ಹೋಗಿದ್ದು ಬೆಳ್ಳಿ ರಿಂಗ್ ಆದ್ರೆ ಅಲ್ಲಿ ಬೆಳ್ಳಿ ಚೈನ ಒಬ್ಬರು ತೊಗೊಳಕತ್ತಿದ್ರು. ನೋಡ್ಲಿಕ್ಕೆ ಎಷ್ಟು ಚಂದ ಅನ್ಸಾಕತ್ತೈತ್ರಿ, ತೊಗೋಬೇಕಂತ ಅನ್ಸಾಕತ್ತಿತ್ತು. ಆದ್ರೆ ರೊಕ್ಕ ಇರಬೇಕಲ್ಲ, ಹಾಗಾಗಿ ಸುಮ್ಮನೆ ರಿಂಗ್ ತೊಗೊಂಡ್ರಾಯ್ತು ಅಂತೇಳಿ ತೊಗೊಳತ್ತಿದ್ದೆ. ಅವ್ರು ತೆಗ್ದು ತೆಗ್ದು ತೋರಿಸಿದ್ರು, ಎಲ್ಲ ಸಣ್ಣ ಅದಾವೆ. ನನ್ನ ಜಾನ್ವಿ ಕಿವಿ ಒಂದು ಸ್ವಲ್ಪ ದೊಡ್ಡದವಲ್ರಿ, ಬರಂಗಿಲ್ಲ ಅಂತಂದೆ. ಇವು ಬೆಳ್ಳಿ ರಿಂಗ್ ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರ್ತೈತಿ. ನಾವೆಲ್ಲ ಸಣ್ಣವರಿದ್ದಾಗ ಇವೇ ಬೆಳ್ಳಿ ರಿಂಗೆ ಹಾಕಿದ್ರು. ಎಷ್ಟೋ ದಿನಗಳವರೆಗೂ, ಒಂದು ಏನಿಲ್ಲ ಅಂದ್ರೆ ಒಂದು ಹನ್ನೆರಡು ವರ್ಷ ಹದಿಮೂರು ವರ್ಷನವ್ರು ಆಗತನ ನಮ್ಗೆ ಬೆಳ್ಳಿ ರಿಂಗ ಇದ್ದು ಅವಾಗ.
ಅವರು ಸಾಲಿಗೆ ಹೋಗೋ ಹುಡುಗಿ ಇದ್ರಂದ್ರೆ ಇವು ರಿಂಗ್ ಯಾಕೆ ತೊಗೋತೀರಿ, ಇವು ಹರಳು ಇದ್ದು ಇರ್ತಾವಲ್ಲ ಹೂವಿನ ಥರ ಅದಾವು, ಚಂದ ಅನಿಸ್ತಾವೆ ಡಿಸೈನ್ ಇದ್ದವು ಶಾಲೆಗೆ ಹೋಗೋ ಮಕ್ಕಳಿಗೆ, ಇವು ತೊಗೋರಿ ಅಂತ ಅಂದರು. ಆಮೇಲೆ ನಾನು ನೋಡಂಗೆ ನೋಡ್ತೀನಿ, ತೆಗೀರಿ ನೋಡಮ್ಮ ತೋರಿಸ್ರಿ, ಯಾವ ಚಂದ ಅನಿಸ್ತದ ಅವು ತೊಗೋತೀನಿ ಅಂತೇಳಿ ಒಂದು ಎರಡು ಸೆಟ್ ಬೆಳ್ಳಿ ರಿಂಗ್ನು ಆಯ್ಕೆ ಮಾಡಿ ಸೈಡಿಗೆ ಇಟ್ಟಿದ್ದೆ ನಾನು. ಅವರ ತೊಗೋಬೇಕು ಅಥವಾ ಇವರ ತೊಗೊಂಡ್ರೆ ಅಂತೇಳಿ ಅವರು ತೆಗೆದು ತೋರ್ಸಾತಾರ. ಬೆಳ್ಳಿ ರೇಟ್ ಅಂತೂ ಹೇಳೋಕ್ಕಾಗಲ್ಲ, ಭಾರಿ ಜಾಸ್ತಿನೇ ಆಗಿಬಿಟ್ಟೈತಿ. ಹನ್ನೊಂದು ನೂರ ಎಂಬತ್ತು ರೂಪಾಯಿನೋ ಹೇಳಿದ್ರು ಗಟ್ಟಿ ಬೆಳ್ಳಿ ಕಾಲುಂಗುರದು. ಆಮೇಲೆ ಒಂಬತ್ತು ನೂರ ಎಷ್ಟೋ ಚಿಲ್ಲರೆ ಹೇಳಿದ್ರು. ಅಂದರೆ ಈ ಚೈನಿನ ಬೆಳ್ಳಿ ಏನಿರ್ತಲ್ಲ ಅದ್ರದ್ದು ಬೇರೆ. ಬಂಗಾರ ರೇಟ್ ಅಂತೂ ನಾನು ಕೇಳೋಕ್ಕೆ ಹೋಗಲಿಲ್ಲ, ಅದು ಕೇಳಿದ್ರು ಎದೆ ಒಡೆದು ಹೋಗ್ತೈತಿ ಅಷ್ಟು ರೇಟ್ ಆಗಿರ್ತದೆ ಅಂತೇಳಿ ಸುಮ್ಮ ಹಾಗೆ ಬಂದೆ. ಇದರಲ್ಲಿ ಯಾವ್ದು ಬೇಕೋ ಅದು ಆಯ್ಕೆ ಮಾಡ್ಕೋತ ಹೇಳಿದ್ರು. ನನಗೆ ಬ್ಲ್ಯಾಕ್ ಕಲರ್ ಏನು ಇದ್ವಲ್ಲ ಕಿವೇನು ಅವು ಚಂದ ಅನಿಸ್ತದ್ರಿ ಇದ್ರಾಗ. ಅಂದ್ರೆ ಬೆಳ್ಳಗದಳ ಕಪ್ ಕಲರ್ದು ಇದ್ದದ್ದು ಎದ್ದು ಕಾಣಿಸ್ತದೆ ಅಂತೇಳಿ ಇವೇ ಒಂದು ಜೋಡಿ ತೊಗೊಂಡ್ರೆ ಐತಂತ ಅಂದ್ಕೊಂಡೆ. ನಾಲ್ಕುನೂರು ರೂಪಾಯಿ ಹೇಳಿದ್ರು. ಯಾಕಿರ್ಲಾಕ ಮತ್ತು ಭಾಳ ದಿನ ಆಯಿತು ತೊಗೊಂಡು ಹೋಗ್ಬೇಕಂದ್ರೆ ಆಗಲಾಗಿತ್ತು. ನಾನು ಈ ಕಡೆ ಬಂದಿರಲಿಲ್ಲ, ಭಾಳ ದಿನ ಆಗಿತ್ತಲ್ಲ, ಹಾಗಾಗಿ ಅವೇ ತೊಗೊಂಡ್ರೆ ಅಂತೇಳಿ ಅವೇ ಸೆಲೆಕ್ಟ್ ಮಾಡಿದೆ. ದ ತೆಗೆದು ಕೊಡ್ಲಾತ್ತಾರವು. ಆಮೇಲೆ ಇನ್ನೊಂದು ನಾನು ಭಾಳ ಸಾರಿ ಆಯಿತು ಕಾಲುಂಗುರ ಒಂದು ತೊಗೋಬೇಕಂತ ಮಾಡಿದೆ. ಕಾಲುಂಗುರ ಕಟ್ಟಾಗ್ಯಾವು, ಅಂದ್ರೆ ಈಗ ಒಂದು ಸ್ವಲ್ಪ ಮುರಿದು ಹೋಗೈತಿ ಕಟ್ಟಾಗಿ. ಮತ್ತು ಇದನ್ನು ಎಲ್ಲಿ ಕಟ್ಟಾಗಿ ಹೋಯ್ತಂದ್ರೆ ರೊಕ್ಕಿನ ಶಾಣೆತನ ಮಾಡ್ಕೋತಿ ಎಲ್ಲ ಹಾಳಾಗ್ತದೆ ಅಂತೇಳಿ ಹಾಕಿ ಇವು ಹಾಕಿ ಮತ್ತೆ ಬೇರೆ ತೊಗೊಂಡ್ರೈತೆ ಅಂತ ಹೇಳಿಕೆಂದ್ರೆ ಮತ್ತು ಕಾಲಲ್ಲಿರೋ ಕಾಲುಂಗುರ ತೆಗೆದೆ ನಾನು. ತೆಗೆದು ಇವು ಹಾಕಿ ಅವು ತೊಗೊಂಡ್ರೈತೆ ಅಂತೇಳಿ ಸಾರಿ ನಾನು ಸುತ್ತ ಉಂಗುರ ಏನು ಇರ್ತಾವಲ್ಲ ಕಾಲುಂಗುರ ಅವು ತೊಗೊಂಡಿನಿ. ಈ ಸಾರಿ ಬರೀ ಖುಲ್ಲ ಇರ್ತಾವಲ್ಲ ರೀ ಪೀಸ್ ಅವು ತೊಗೊಂಡ್ರೈತೆ ಅಂತೇಳಿ ಅವು ಸೆಲೆಕ್ಟ್ ಮಾಡೋದ್ರೈತೆ ಅಂತೇಳಿ ಅವು ತೊಗೊಳಕತ್ತೀನಿ. ಭಾಳ ನನ್ನ ಕಾಲಾಗ ಸವಿತಾವೆ, ನಾವು ಜಾಸ್ತಿ ತಿರುಗಾಡ್ತೀವಲ್ಲ, ಹಾಗಾಗಿ ಕಾಲಾಗ ಭಾಳ ಸವ್ದು ಹೋಗ್ತಾವೆ, ಕಟ್ಟಾಗ್ತಾವೆ. ನೋಡಮ್ಮ ಈ ಸಾರಿ ಇವು ಬ್ಯಾರೆನೇ ತೊಗೊಂಡ್ರೈತೆ ಅಂತೇಳಿ ಈಗೇನು ಇಟ್ನಲ್ಲ ರೌಂಡ್ ರೌಂಡ್ ಕಾಣಿಸ್ತೈತಲ್ಲ ಈ ಡಿಸೈನ್ ಕೈಗೆ ಹಿಡ್ದಿದ್ನಲ್ಲ ಆ ಕಲರ್ ಆ ಡಿಸೈನ್ ಆಯ್ಕೆ ಮಾಡ್ಕೊಂಡು ಈ ಡಿಸೈನ್ ಚಂದ ಅನಿಸ್ತದೆ ಅಂತೇಳಿ ಚಂದನೂ ಇದ್ದು ರೀ ಎಲ್ಲ ರಿಂಗ್ಗಳು. ಜೊತೆ ಜಾನ್ವಿಗೆ ಕಿವ್ಯಾನು ಮತ್ತು ನನ್ಗೆ ಕಾಲುಂಗುರ ತೊಗೊಂಡೆ ರೀ ಎರಡು. ನಾನು ಬರೇ ಬಂದಿದ್ದು ಜಾನ್ವಿಗೆ ಕಿವ್ಯಾನು ರಿಂಗ್ ತೊಗೋಬೇಕಂತ ಬಂದಿದ್ದೆ, ಆದ್ರೆ ಕೇಳಲಿಲ್ಲ ಮನ್ಸು. ಮತ್ತು ಭಾಳ ದಿನ ಆದ ಬಳಿಕ ಯಾವಾಗಾದ್ರೂ ತೊಗೊಳ್ಳೇಬೇಕು, ಕಾಲನ್ನೆಲ್ಲ ಕಾಲುಂಗುರ ಹೋಗ್ಯಾವ ಅಂತೇಳಿ ಇದನ್ನು ತೊಗೊಂಡೆ.
ಹೋಗಮ್ ನಿಂದ್ರು, ಆಯ್ತು ತಗೊಂಡ್ ಹೋಗಮ್ ಇಲ್ಲ ಅಲ್ಲದಾವ ನಮ್.
ನಮ್ಮ ಸಂಸ್ಕೃತಿಗೆ ಬರುವಾಗ ಊಟ ಮಾಡಿ ಬಂದಿದ್ದಳು. ಆಮೇಲೆ ಟೈಮು ಜಾಸ್ತಿ ಆಗೈತಲ್ಲ, ಹೊಸವಾಗ್ಯದ ಹೊಸವಾಗ್ಯದ ಅಂತ ಒಂದು ಸುಮ್ಮನೆ ಕುಣ್ದಾಡಕತ್ತಿದ್ರು, ಮಮ್ಮಿ ಹೋಗಮ್ ನಡಿ ಹೋಗಮ್ ನಡಿ ಅಂತೇಳಿ.
ಹಂಗ್ಯಾಕ್ ಮಾಡ.
ಮತ್ತು ಹಾಗೆ ಹಾಕೊಂಡು ನೋಡಿದ್ರೆ ಐತತ, ಯಾಕಂದ್ರೆ ಹಾಕ್ಕೊಂಡು ನೋ ನೋಡ್ಲಾತೀನಿ, ಬೇಕಾದ್ರೆ ಕಟ್ ಮಾಡಿಕೊಡ್ತೀನಿ ರೀ ನಿಮ್ಗೆ ಅಂತಂದ್ರೆ ಅವರು. ಕಟ್ ಮಾಡೋದೇನು ಬೇಡ, ಹಾಗೆ ಮಡಿಚಿ ಹಾಕ್ಕೊಂಡ್ರೆ ಐತಂತೇಳಿ ಹಾಕೊಂಡಿನ ಕಾಲಾಗ. ಅದ್ರ ಜೊತೆ ಒಂದು ಪೌಚ್ ಕೊಟ್ಟರು, ಪರ್ಸ ತೊಗೊಂಡು ಇಬ್ಬರು ಕೂಡಿ ಹೊಳ್ಳಿ ವಾಪಸ್ ಊರ ಕಡೆ ಹೊಂಟಿವಿ ನೋಡ್ರಿ. ನಮ್ಮ ಸಂಸ್ಕೃತಿ ಬರುವಾಗ ಕಾಲನ್ನು ಹಾಕೊಂಡು ಬರಲಿಲ್ಲ, ಕಾಲಾಗೆಲ್ಲ ಹಳ್ಳು ನಡಾತಾವು. ಮಮ್ಮಿ ಕಾಲು ಬ್ಯಾನಲ್ಲ ಅನ್ಲಾತಿಳು. ಹಾಗೆ ಒಂದು ಸ್ವಲ್ಪ ಮಾಡಿ ನಂದು ಬಿಸಿಲು ತೆರೆದಿತ್ತಲ್ರಿ, ಬಿಸಿಲು ಭಾಳ ಬಿದ್ದಿತ್ತು. ಅನ್ಸಾತವಲ್ಲ, ಚಂದ ಕಾಣಿಸ್ತಾವಿಲ್ಲ ಪಿಂಕಿ? ಚಂದ ಅನ್ಸಾತ ನಡಿ. ಕಾಲುಂಗುರ ಇರ್ಲಿಲ್ಲ ಅಂದ್ರೆ ಚಂದ ಅನ್ಸಂಗಿಲ್ಲ, ಬಣ ಬಣ ಅನಸ್ತೈತಿ. ಆಯ್ತು ಮನೆಗೆ ಹೋಗೋದೇನ, ಮನೆಗೆ ಹೋಗಿ ಊಟ ಮಾಡಿ ಔಷಧ ಕುಡ್ದು ಸುಮ್ಮ ಅನ್ಕೋ. ಹಾಂ, ಸಿದ್ದಾರೂಢನ ಜಾತ್ರೆ ಐತಿ ಸಂಜೆ ಕಡೆ ತೆರಗಕತ್ತೈತ, ಜಾತ್ರೆಗೆ ಹೋಗಮ್ಮ.
ಒಯ್ದು ಊರಮ್
ಚೌಳಿಕಾಯಿ ಗತ್ಲೆ ಎಷ್ಟು ಚಂದ ಅದಾವ.
ಪುಷ್ಪದ ಗಿಡದಂತೂ ವಿಡಿಯೋ ನೋಡಿರ್ತೀರಿ, ಪ್ರತಿ ವರ್ಷ ತಂದು ಹಚ್ಚಿರ್ತೀನಿ.
ಬಾ, ತಿನ್ನವಲ್ಲಿ ಇವು ಬೀಜ ಊರಾಕ್ ಬಾ.
ಈ ಸಾರಿನೂ ಹಚ್ಚಿದ್ದೆ ನಾನು, ಬೀಜ ತಂದು ಹಾಕೀನಿ. ಎದ್ದವು ಎರಡು, ಆದ್ರೆ ಭಾಳ ದೊಡ್ಡ ಆಗಿಲ್ಲ ರೀ ಗಿಡ, ಇನ್ನೂ ಸಣ್ಣದಲ್ಲ, ಹೂವಾಗಿಲ್ಲ. ಹಾಗಾಗಿ ಮತ್ತೆ ಇದು ಬೀಜ ಚೆಲ್ಲದ್ರೈತು ಏಳ್ತಾವ ಅಂತೇಳಿ ಅದು ತೊಗೊಂಡಿನಿ. ನಮ್ಮ ಸಂಸ್ಕೃತಿ ಕಾಲಾನು ಇಲ್ಲ ಏನಿಲ್ಲ, ಮ್ಯಾಗ ಬಿಸಿಲು ಬರತ್ತದ. ಒಂದೇ ಸಮನೆ ಕೊಸು ಕೊಯ್ ಕುಸ್ ಕೊಯ್ ನಡ್ಸಿದ್ಲು, ಬ್ಯಾಡೆ ಬ್ಯಾಡ ಕಿರಿಕಿರಿ ಅಂತ ಒಂದು ಸ್ವಲ್ಪ ತನ ಅಂದ್ರೆ ಸ್ವಲ್ಪ ದೂರ ತನ ಹೊತ್ಕೊಂಡು ಹೋದ್ರತ್ತೇಳಿ ಮ್ಯಾಗ ಹೊತ್ಕೊಂಡು ಕೂತೀನಿ ನೋಡ್ರಿ.
ಇವತ್ತಿನು
ಸೇಬಣ್ಣ ಹೆಂಗ್ರಿ ಕಿಲೋಕ್ ರೀ? ಐವತ್ತು ರೂಪಾಯಿ ಅರ್ಧ ಕಿಲೋ ಕೊಡ್ರಿ. ಹಾಂ ನೋಡ್ತೀನಿ ಚಿಲ್ಲ.
ಚಲೋದ್ ಹಾಕ್ರಿ. ಇದೇನದ ಬ್ಯಾರೆದ್ ಹಾಕ್ರಿ.
ಬಾಳೆಹಣ್ಣು ನಮ್ಮ ಸ ಜಾನ್ವಿ ಹೇಳಿದ್ರು ತೊಗೊಂಬಾ ಅಂತೇಳಿ, ಹಾಗಾಗಿ ತೊಗೊಂಡ್ರೈತೆ ಅಂತೇಳಿ ಕೇಳಿದೆ.
ಯಾವ ಐತ್ರಿ? ಯಾವ ಐತ್ರಿ?
ರೇಟ್ ಬಾಳೆಹಣ್ಣದಂತೂ ಭಾರಿ ಜಾಸ್ತಿ ನಡ್ದದ್ರಿ. ಅದ್ರಾಗ ಈಗ ಹಬ್ಬದ ಸೀಸನ್ ಇರ್ತದಲ್ಲ, ಬಾಳೆಹಣ್ಣು ಜಾಸ್ತಿ ಸೇಲ್ ಆಗ್ತಾವು, ಒಂದು ಸ್ವಲ್ಪ ಹೆಚ್ಚಿಗೆನೇ ಇರ್ತೈತಿ ರೇಟ.
ಐವತ್ತು ಅರವತ್ತೈತಿ.
ಎಷ್ಟು ಅರವತ್ತು ರೂಪಾಯಿಗೆ ಒಂದು ಡಜನ್, ಐವತ್ತು ರೂಪಾಯಿ ಮತ್ತು ನಲ್ವತ್ತು ರೂಪಾಯಿ ಡಜನ್ ಹೇಳಾಕತ್ತಿದ್ರು.
ಕಡಿಮೆ ಮಾಡ್ರಿ. ಒಂದ್ ಡಜನ್
ನಾನು ಕೇಳಿದೆ, ಭಾಳ ಜಾಸ್ತಿ ಅನ್ಸಾತು, ಹಾಗಾಗಿ ಬ್ಯಾಡ ಬೇಡ ಅಂತೇಳಿ ಹೊಳ್ಳಿ ವಾಪಸ್ ಮತ್ತು ಯಾಕಂದ್ರೆ ಮತ್ತು ನಾಳೆ ನಮ್ಮದು ಮೀಟಿಂಗು ಐತೆ, ಅವಾಗ ಬಂದಾಗ ತೊಗೊಂಡ್ರಾಯ್ತು.
ಮೂವತ್ತು ಮಾಡ್ರಿ.
ಆಮೇಲೆ ಗಣಪತಿ ಕೂರ್ಸಕ್ಕೆ ಬಾಳೆಹಣ್ಣು ಬೇಕೇ ಬೇಕು. ಈಗ ಒಮ್ಮೆ ಒಯ್ದು ಮತ್ತು ನಾಡ್ತನ ತಡೆಯಂಗಿಲ್ಲ, ಎಲ್ಲ ಕೊಳತು ಹೋಗ್ಬಿಡ್ತಾವು. ಬ್ಯಾಡ ಮತ್ತು ಅವತ್ತೇ ತೊಗೊಂಡು ಬಂದ್ರೆ ಅಂತೇಳಿ ವಾಪಸ್ ಮತ್ತೆ ಬಿಟ್ಕೆಂದ್ರೆ ಹಾಗೆ ಬಂದೆ, ತೊಗೊಳ್ಳಿಲ್ಲ.
ಅವು ಬ್ಯಾಡ್ರಿ, ಇವೇ ಕೊಡ್ರಿ.
ಮನೆಗೆ ಬರೋದ್ರಾಗೆ ನಮ್ಮ ಜಾನ್ವಿ ಶಟ್ಕೊಂಡಿದ್ರು.
ಹಾ, ಬೇಕಂದ್ರ ಮುಗುನ ಹಾಕೊಳಕು ಬರ್ತೈತಿ.
ಆಕಿ ಬಿಲ್ಪಸ್ ಅಂತ ಹೇಳಿದ್ಲು, ನನಗೆ ನೆನಪಾಗ್ಲಿಲ್ಲ ರೀ, ಹಾಗೆ ಬಂದಿದ್ದೆ.
ಸಣ್ಣ ಇದು ಸಣ್ಣದ, ಇದು ಹಿಂದೆ ಕಾವು ಸಣ್ಣ ಐತಿ ನೋಡೋಣ.
ಮತ್ತು ಬಾಳೆಹಣ್ಣು ಹೇಳಿದ್ದೆ, ಅದನ್ನೂ ತರಲಿಲ್ಲ ಅಂತೇಳಿ ಶಟ್ಕೊಂಡು ಕೂತಾಳ.
ಹಾಕ್ತೀನಿ ಹಿಂಗೆ ಕಿವಿ ಹಾಕಿ ನೋಡ್ತೀನಿ ಹೆಂಗೆ ಕಾಣಿಸ್ತೈತೆ.
ಮಾರಿ ಹುಪ್ಪ ತುಂಬಿಸ್ಕೊಂಡು ನೋಡಮ್ ಕಿವ್ಯಾನಾರ ಹಾಕಿದ್ರೈತೆ ಅಂತೇಳಿ ಕಿವ್ಯಾನ ಹಾಕಿದೆ. ನೋಡಿದ್ರಿ ಎಷ್ಟು ಚಂದ ಕಾಣಿಸಕತ್ತವ.
ಹಳ್ಳಿ ಕಡೆ ನಾಳೆಗೆ ಹೋಗ್ತೀನಿ, ನಾಳೆಗೆ ಮೀಟಿಂಗ್ ಐತಿ, ಮತ್ತೆ ನಾಳೆ ತರ್ತೀನಿ.
ಶಟ್ಕೊಂಡಾಳ, ಒಂದು ಸ್ವಲ್ಪ ಸಿಟ್ಟು ಬಂದೈತೆ ಆಕಿಗೆ, ನಾನು ಹೇಳಿದ್ದು ತಂದಿಲ್ಲಲ್ಲ ಅಂತೇಳಿ. ಚಂದ ಅನ್ಸತ್ತವ ಅಂತ ಅನಿಸ್ತೈತಿ. ಆಕಿ ವಲ್ಲತ್ತಂದ್ರೆ ಕಡೆಗೆ ನಾ ಹಾಕೊಳಕ್ಕೆ ಬರ್ತೈತಿ.
ಮೀಟಿಂಗ್ ಐತಿ ನಾಳೆ.
ನನಗೂ ಸುಮ್ಮನೆ ಜೋಗ್ಯಾರ್ದು ಹಾಕೊಂಡು ಹಾಕೊಂಡು ಸಾಕಾಗ್ಯದ. ಕಡೆಗೆ ಆಕಿಗೆ ಮತ್ತೆ ಇನ್ನೊಮ್ಮೆ ಹೋದ ರಿಂಗ್ ತಂದ್ರೈತೈತೆ, ತರಂಗ್ ತಂದೆ, ಹಾಕೊಂಡಾಳ, ಚಂದ ಅನ್ಸಾತಾವು.
ಮಸ್ತ್ ಆಗ್ಯಾವ.
ಇಬ್ಬರು ಸಿದ್ದಾರೂಢನ ಜಾತ್ರೆಗೆ ರೆಡಿಯಾಗಿ ನಿಂತಾರ ನೋಡ್ರಿ. ಹೊತ್ತು ಮುಳುಗಿ ಜಾತ್ರೆ ಐತಿ. ಮೊದಲ ನಾಲ್ಕು ಗಂಟೆಗೆ ಶುರು ಮಾಡಿಬಿಟ್ರು. ನಾನು ಅಷ್ಟೊತ್ತನ ಲೈವ್ ವಿಡಿಯೋದೆಲ್ಲ ಮುಗಿಸಿ ಮತ್ತು ನಮ್ಮ ಜಾನ್ವಿಗೆ ಸಂಸ್ಕೃತಿಗೆ ರೆಡಿ ಮಾಡಿದೆ. ನಮ್ಮ ಅಭಿನೂ ಎಲ್ಲಿ ಪುರ್ಸೊತ್ತಿಗಿಲ್ಲ, ಹೋಗಮ್ ನಡಿ ಹೋಗಮ್ ನಡಿ ಒಂದೇ ಸಮನೆ ಕಿರಿಕಿರಿ ಹಚ್ಚಿದ. ಮತ್ತು ಸಿದ್ದಾರೂಢ ಸ್ವಾಮೀಜಿದು ತೇರು ಐತೆ ನೋಡ್ರಿ, ರಥ ರಥ ಎಳಿತಾರ ಹೊತ್ತು ಮುಳುಗಳಿಗೆ ಜಾತ್ರೆ ಟೈಮ್ನಾಗ. ನಾನು ಫಸ್ಟ್ ಏನು ಮಾಡಿದ್ರಲ್ಲ ಜಾತ್ರೆ, ಅವಾಗ ಬಂದಿದ್ದೆ. ಒಂದು ಎರಡು ಮೂರು ವರ್ಷ ನಾನು ಈ ಕಡೆ ಬಂದೇ ಇಲ್ಲ, ಹಾಗಾಗಿ ಯಾವುದೂ ವಿಡಿಯೋದಲ್ಲಿ ಕಾಣಿಸ್ಕೊಂಡಿಲ್ಲ. ಸಿದ್ದಾರೂಢ ಜಾತ್ರೆದು ಯಾವುದೂ ವಿಡಿಯೋ ಬಿಟ್ಟಿರಲಿಲ್ಲ. ಎಲ್ಲರೂ ಭಾಳ ಜನ ಬಂದಾರೆ ಈ ಸಾರಿ. ಪ್ರತಿ ವರ್ಷದಕ್ಕಿಂತ ಈ ವರ್ಷ ಜಾಸ್ತಿ ಜನನೇ ಬಂದಾರ ಅಂತ ಹೇಳ್ಬೋದು. ಭಾಳ ಜನ ಬಂದಾರ. ಅಬಿಗ್ನು ಕರ್ಕೊಂಡು ಬಂದಿವ್ರಿ. ಆ ಕಡೆ ಪುರ್ವಂತರ ಆಡತ್ತಾರ, ದೂರ ಐತಲ್ಲ ಕಾಣಿಸಂಗಿಲ್ಲ.
ಜನನೂ ಜಾಸ್ತಿ ಐತಿ. ಆ ಕಡೆ ಎಲ್ಲ ಜನ ನಿಂತು ಬಿಟ್ಟಾರ. ದೊಡ್ಡ ಮಟ್ಟದಲ್ಲೇನಾಗಲ್ಲ, ಅಷ್ಟೇ ಊರಿನ ಜನ ಕೂಡಿ ಜಾತ್ರೆ ಮಾಡ್ತೀವಿ. ಅಂದ್ರೆ ಈ ಥರ ಸ್ಟೇಷ್ನರಿ ಅದೇನು ಬರ್ತಾವಲ್ಲ ಅವೇನು ಬರಲ್ಲ, ಸಿಂಪಲ್ಲಾಗಿ ಮಾಡ್ತಾರೆ. ನಮ್ಮ ಅಭಿ ಮೊದಲೇ ಜಲ್ದಿ ಹೋಗಮ್ ಹೋಗಮ್ ಮತ್ತೆ ಮನ್ಯಾಂದು ಕಿರಿಕಿರಿ ಹಚ್ಚಿ ಕರ್ಕೊಂಡು ಬಂದು, ಈಗ ಇನ್ನೂ ಜಾತ್ರೆ ಇನ್ನೂ ರಥ ಇಳ್ದಿರ್ಲಿಲ್ಲ, ಅವಾಗ ಹೊಳ್ಳಿ ವಾಪಸ್ ಕರ್ಕೊಂಡು ಹೋಗ್ಬಿಟ್ಟಾರಿ, ನನಗೆ ನಿಂದಿರ್ಸ್ಬಿಡ್ಲಿಲ್ಲ. ಹಾಗಾಗಿ ಬೇರೆದವ್ರು ಇಟ್ಟಿದ್ದು ವಿಡಿಯೋ ಐತಿದು, ನಾನೇನು ವಿಡಿಯೋ ಮಾಡೋಕೆ ಹೋಗಲಿಲ್ಲ, ನಾನು ಬಂದುಬಿಟ್ಟಿದ್ದೆ ಮನೆಗೆ.
तुला लावू भाव भक्तीची ही अश्रू फुले तुला.
ಇಲ್ಲಿ ಒರಿಜಿನಲ್ ಸಾಂಗ್ ಕಾಪಿ ರೈಟ್ ಅದು ಬರ್ತದೆ ಅಂತೇಳಿ ನಾನು ಒಂದು ಸ್ವಲ್ಪ ವಾಯ್ಸ್ ಓವರ್ಕ ಎಫೆಕ್ಟ್ ಬೇರೆ ಕೊಟ್ಟೀನಿ ರೀ, ಮತ್ತು ಹಾಗಾಗಿ ಸಾಂಗ್ ಬೇರೆ ಕೇಳಸತ್ತದ. ತಗೊಂಡು ಬಂದ್ರಿ ಸಿದ್ದಾರೂಢ ಜಾತ್ರೆ ಸಜ್ಜಕ ಪ್ರಸಾದ್ ಕೊಟ್ಟಾರ?
ಇದೇನ?
ಹ್ಞೂ, ಬರ್ರಿ ಉಣ್ ಬರ್ರಿ.
ಮತ್ ಹೊಸನೇ ಆಗ್ಯದ.
ಮತ್ತೆ ಹೊಸಾಗದ ಆಯ್ತು, ಜಾತ್ರೆ ಪ್ರಸಾದ್ ತಿನ್ ಹೊಟ್ಟೆ ತುಂಬಿಸ್ಕೋರಿ.
ಹ್ಮ್.
ನಾ ಆ ಎಲ್ಲ ಬರ್ತಾಳ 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 ಬರ್ತಾಳ. ಯಾರು ಕೂಡ ಮಾತಾಡತ್ತಾಳಲ್ಲಿ ಬರ್ತಾಳ.
ನೋಡ್ ಕಿಟ್ಟ ಪ್ಲೇಟ್ ಅದ್ರ ಕಿಟ್ಟ ಕೊಟ್ರೆ ಅಲ್ಲೇ ಏನಂದ್ರ ಅದು ಸುಡು ಸುಡು.
ಅಟ್ಟ ಹಾಕ್ಯಾರ ಅಟ್ಟ ಹಾಕ್ಯಾರ ಬಕ್ಕುಳ. ಹಾಂ ಹಾಂ ಜಾತ್ರೆ ತೇರ್ ನೋಡಿದ್ರಲ್ಲ, ಅವೇ ನಾನು ನೋಡಸ್ ಜಾತ್ರೆ ತೇರ್ ನೋಡ್ಬೇಕಂತ ಹೋದೆ, ನೋಡಿಸ್ಬಿಡ್ಲಿಲ್ಲ ಅವ.
ಹ್ಮ್. ಹ್ಮ್.
ನೋಡು ಹೊಸ ಆಗ್ಯದತ್ತ ಎಬ್ಬಸ್ಕೊಂಡು ಬಂದ ನನಗಲ್ಲಿದು. ಅಳ್ಳ ಹತ್ತಿದ್ದ ಅವನಿಗೆ, ಅದಕ್ಕೆ ತೊಗೊಂಡು ಬಂದನ. ಹೋಗಾಗ ಎಟ್ಟು ಕಿರ್ಕಿರ್ ಮಾಡ್ದ, ಹೋಗಮ್ ನಡಿ ಹೋಗಮ್ ನಡಿ ಪುರ್ಸೊತ್ತಿಗಿಲ್ಲಾರ್ದಂಗೆ ಒಂದು ಸೌಂಡ್ ಕಿರ್ಕಿರ್ ಮಾಡ್ದ, ಉಣೋದಿಲ್ಲ ತಿನ್ನೋದಿಲ್ಲ, ಸುಮ್ಮನೆ ಜಲ್ದಿ ತಯಾರಾಗ್ರಿತ್ತವು. ಅಲ್ಲಿ ಹೋಗೋಣ ಹೊಳ್ಳಿ ವಾಪಸ್ ಕರ್ಕೊಂಬರೋದು
ಅವ್ವ ಅಮ್ಮ ಮೋಸ ನನ್ ಮಾಡ್ತಿ.
ತಿಲ್ಲಾತನ. ಪ್ರತಿ ವರ್ಷ ಜಾತ್ರೆ ಟೈಮ್ನಾಗ ಪ್ರಸಾದ ಅಂತೂ ಮಾಡಿರ್ತಾರೆ, ಸಜ್ಜಕ ಮಾಡ್ಯಾರ, ಚಲೋ ಆಗೈತಿ ದೇವ್ರ ಪ್ರಸಾದ. ಅನ್ನ ಮತ್ತು ಪ್ರಸಾ ಇದು ಸಜ್ಜಕ ಎರಡು ಮಾಡ್ತಾರೆ. ಓಕೆ, ಈ ವಿಡಿಯೋ ಇಷ್ಟ ಆಗೈತೆ ಅನ್ಕೋತೀನಿ. ಮತ್ತು ನೆಕ್ಸ್ಟ್ ಮುಂದಿನ ವಿಡಿಯೋದಾಗ ಮುಂದಿನ ಬ್ಲಾಗ್ದಾಗ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you. ಇನ್ನೊಮ್ಮೆ ನಮಸ್ಕಾರ ಎಲ್ರಿಗೂ.